ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ಮಾಡಿದ್ದಾರೆ. ಧರ್ಮಸ್ಥಳದ ವಿಚಾರದ ಹಿಂದೆ ಷಡ್ಯಂತ್ರ ಇದೆ ಅಂತ ನಾವು ಹೇಳ್ತಾ ಇದ್ವಿ. ಈಗ ಆಗಿರುವ ಅಪಪ್ರಚಾರವನ್ನ ಸಿದ್ದರಾಮಯ್ಯ ಸರಿಪಡಿಸ್ತಾರ? ಮುಖ್ಯಮಂತ್ರಿಗಳು ಕಾಮನ್ ಸೆನ್ಸ್ ಇಟ್ಟುಕೊಂಡು ಯೋಚನೆ ಮಾಡಬೇಕಾಗಿತ್ತು. ಧರ್ಮಸ್ಥಳದ ವಿಚಾರದಲ್ಲಿ ಆತುರ ಆತುರದ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿದೆ. ಧರ್ಮಸ್ಥಳದ ವಿಚಾರಕ್ಕೆಲ್ಲ ಕಾರಣ ಯೂಟ್ಯೂಬರ್ ಸಮೀರ್. ಅನನ್ಯ ಭಟ್ ವಿಚಾರ ಕೂಡ ಬುರುಡೆ ಅಂತ ಗೊತ್ತಾಯಿತು. ಎಲ್ಲರೂ ಹಣ ಪಡೆದುಕೊಂಡು ಕೆಲಸ ಮಾಡಿದ್ದಾರೆ. ಸಮೀರ್ ಪ್ರಗತಿಪರರ ಟೀಮ್ ಸೆಟಪ್ ಮಾಡಿಕೊಂಡಿದ್ದಾನೆ. ನಂತರ ಮುಸುಕುಧಾರಿಯನ್ನ ಸುಜಾತ ಭಟ್ ರೆಡಿ ಮಾಡ್ತಾನೆ. ಇದೇ ರೀತಿ ಎಲ್ಲವೂ ಆಗಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರು ಅಂತ ಹೇಳಿದ್ದಾರೆ. DKಶಿ ಮಾತ್ರ ಕಾಟಾಚಾರಕ್ಕೆ ಏನೇನೋ ಮಾತನಾಡ್ತಾ ಇದ್ದಾರೆ. ಕೋಟ್ಯಂತರ ರೂಪಾಯಿ ಖರ್ಚು ಆಯಿತು, ಸರ್ಕಾರ ಭರಿಸುತ್ತಾ ಅಂತ ಹೇಳಿ ಆರ್ ಅಶೋಕ್ ಕೇಳಿದ್ದಾರೆ.
ಇನ್ನೊಬ್ಬ ಹೆಣ್ಮಗಳು ಬಂದು ಅನನ್ಯ ಭಟ್ಟ ಏನೋ ಹೇಳಿದ್ದಾರೆ, ಇಲ್ಲದೆ ಇರೋ ಮಗುನ ಹುಟ್ಟಾಕಿ ಡಾಕ್ಟ್ರೆಲ್ಲ ಓದಿಸ್ಬಿಟ್ಟಿದ್ದಾರೆ. ಅಂದ್ರೆ ಈ ಎಡಪಂಥೀಯರು ಹೆಂಗೆ ವ್ಯೂಹವನ್ನ ರಚನೆ ಮಾಡಿ ಧರ್ಮಸ್ಥಳವನ್ನ ಹಾಳು ಮಾಡಬೇಕು, ತಿರುಪತಿ ವೆಂಕಟೇಶ್ವರನ್ನ ಹಾಳು ಮಾಡಬೇಕು, ಅಯ್ಯಪ್ಪ ಸ್ವಾಮಿಯನ್ನ ಹೇಗೆ ಹಾಳು ಮಾಡಬೇಕು ಅನ್ನೋದೇ ಇವ್ರದ್ದು ಎಡಪಂಥೀಯರ ಸ್ಟ್ಯಾಂಡ್ ಇದು. ಇವತ್ತು ಅವರೆಲ್ಲ ಸೇರಿ ಇನ್ನೊಂದು ಕುತಂತ್ರ ಮಾಡಕ್ಕೆ ಹೊರಟಿದ್ದಾರೆ. ಇನ್ನೊಬ್ಬ ಹೆಣ್ಮಗಳು ಬಂದು ಅನನ್ಯ ಭಟ್ಟ ಏನೋ ಹೇಳಿದ್ದಾರೆ, ಇಲ್ಲದೆ ಇರೋ ಮಗುನ.